Ghost.
Hi friends, welcome back to Padma Naveen vlog channel. So ಇವತ್ತಿನ ವಿಡಿಯೋದಲ್ಲಿ ಮೀಶೋ ಅನ್ಬಾಕ್ಸಿಂಗ್ ವಿಡಿಯೋ. ಸೊ ಒಂದಿಷ್ಟು ಹೋಮ್ ಡೆಕೋರ್ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇನ್ನೂ ಓಪನ್ ಮಾಡಿಲ್ಲ. ಸೊ ಓಪನ್ ನಿಮ್ಮ ಜೊತೆನೇ ಎಲ್ಲ ಓಪನ್ ಮಾಡ್ತೀನಿ. ನಾನಿಲ್ಲಿ ಅದು ಬ್ಲ್ಯಾಕ್ ಬೋರ್ಡ್ ತೊಗೊಂಡಿದ್ದೀನಿ. ಇದು ನೋಡೋಣ ಹೆಂಗಿದೆ ಒಳಗಡೆ ಅಂತೇಳಿ. ಇದು ಇಲ್ಲಿ ಸ್ಟಿಕ್ಕರ್ ಥರ ಅಂಟಿಸೋದಿದೆ. ಇದನ್ನು ತೋರಿಸ್ತೀನಿ ನಿಮಗೆ ಮೇಲೆ. ನಾನು white board and black board ಎರಡೂ ನೋಡ್ತಾ ಇದ್ದೆ. ವೈಟ್ ಬೋರ್ಡ್ ಆದರೆ ಪೆನ್ನಿಂದ ಬರೀಬೇಕಾಗತ್ತೆ, ಮತ್ತು ಗೋಡೆ ಮೇಲೆಲ್ಲ ಗೀಸ್ತಾರೆ ಅಂತೇಳಿ ನಾನು ಇದನ್ನು ತೊಗೊಂಡಿದ್ದೀನಿ. ಚಾಕಿಂದ ಕ್ಲೀನ್ ಮಾಡ್ಬೋದು, ಚಾಕಿಂದ ಎಲ್ಲಾದರೂ ಬರೆದ್ರೆ. ಹಾಗಾಗಿ ಬ್ಲ್ಯಾಕ್ ಬೋರ್ಡ್ ತೊಗೊಂಡಿದ್ದೀನಿ ಪುಟಾಣಿಗೋಸ್ಕರ. ಆ್ಯಂಡ್ ನೆಕ್ಸ್ಟ್ ಐಟಮ್ಸ್ ಇದು ಆಲ್ರೆಡಿ ನಾನು ಇದನ್ನು ಓಪನ್ ಮಾಡಿದ್ದೆ ನಿನ್ನೆನೇ. ಇದು ಅಷ್ಟೇ ವಾಲ್ಗೆ ಅಂಟಿಸೋದು. ಇದ್ರ ಮೇಲೇನೂ ಅಷ್ಟೇ ಒಂಥರ ಹೋಮ್ ಏನಿದೆ ಕಿಚನ್ನು, I love kitchen ಈ ರೀತಿ ಎಲ್ಲ ಇದ್ದಾವೆ. ತುಂಬಾ ವೆರೈಟಿ ಇದ್ದು ನನಗೆ ಬೇಕಾಗಿರೋದು ಮೋಟಿವೇಶನ್ ಒಂದು ಸ್ಮಾಲ್ ಕೋಟ್ ಥರ ಬೇಕಾಗಿತ್ತು ಆ ಥರ. ಅದಕ್ಕೋಸ್ಕರ ನನ್ನ ಸ್ಟಡಿ ಟೇಬಲ್ ಇದೆಲ್ಲ ಅಲ್ಲಿ ಹಾಕಬೇಕು ಅಂತ ಅಂದ್ಕೊಂಡೆ ನನಗೆ. ಯಾಕಂತಂದರೆ ನನಗೆ ಯಾವಾಗಲೂ ಡಿಮೋಟಿವ್ ಆಗ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಈ ರೀತಿಯಾಗಿರೋ ಮೋಟಿವೇಶನ್ ಇರೋ ಒಂದು ಯಾವುದಾದ್ರೂ ಕೋಟ್ ಆಗಲಿ ಅಥವಾ ಬೇರೆ ಯಾರಾದರೂ ಹೇಳಿದರೆ ಅಂಥ ಟೈಮಲ್ಲಿ ನಾನು ಒಂದು ಸ್ವಲ್ಪ ಮೋಟಿವೇಟ್ ಆಗ್ತೀನಿ. ಅದಕ್ಕೋಸ್ಕರ ನನಗೋಸ್ಕರನೇ ಅಂತ ಇದು ತೊಗೊಂಡಿದ್ದು. Don't waste your time. ಹಾಗೆ ಕ್ಲೀನಿಂಗ್ನೂ ಅಷ್ಟೇ, ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಇದ್ದಾವೆ ಇದರಲ್ಲಿ. ಕಿಚನ್ ಆಗಲಿ, ಹಾಗೆ ಕ್ಲೀನಿಂಗ್ ಬಗ್ಗೆ ಆಗಲಿ, ಸೇವ್ ಟೈಮ್ ಈ ರೀತಿ ಎಲ್ಲನೂ ಇದ್ದಾವೆ. ಸೊ ನೋಡೋಣ, ಇದನ್ನೆಲ್ಲ ಹಾಕಿ ತೋರಿಸ್ತೇನೆ ನಿಮಗೆ ಹೆಂಗೆ ಕಾಣಿಸ್ತತ್ತೆ ಅಂತ. ಇದ್ರ ಮೇಲೆ ಇದೆ, ಇದು ನನಗೆ ತುಂಬಾ ಇಷ್ಟ ಆಯಿತು. You only fail when you stop ಅಂತ ಇದೆ. When you stop trying, enjoy little things. ನಾನು ಸಣ್ಣ ಚಿಕ್ಕ ಚಿಕ್ಕ ಥಿಂಗ್ಸ್ನ ತುಂಬಾ ಎಂಜಾಯ್ ಮಾಡ್ತೀನಿ. ಸೊ ಇದು ನನ್ನ ಟೀ ಟೈಮಲ್ಲಿ ಈ ಥರ ಎಲ್ಲ ನಂಗೆ ನೋಡೋಕ್ಕೆ ಇಷ್ಟ ಆಗುತ್ತೆ. I can and I will, ಆಮೇಲೆ ಬಿ ಪಾಸಿಟಿವ್. ಸೊ ಇದು ನನಗೆ ತುಂಬಾ ಇಷ್ಟ ಆಯಿತು. ಇದನ್ನು ನಾನು ನನ್ನ ಸ್ಟಡಿ ಟೇಬಲ್ ಮುಂದೆನೇ ಅಂಟಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ. ಹೇರ್ಸ್ ಎಲ್ಲ ಇನ್ನೂ ಕೋಮ್ ಮಾಡಿಲ್ಲ, ನಾನು ಹೇರ್ ವಾಶ್ ಮಾಡ್ಕೊಂಡಿದ್ದು ಇನ್ನೂ ಹಾಗೆ ಇದೆ. ಅದಕ್ಕೆ ಟೈಮ್ ಇಲ್ಲ because class ಇದೆ. ಆಮೇಲೆ ಈವ್ನಿಂಗ್ ಎಲ್ಲ ಮಾಡ್ಕೊಳ ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಹಾಗೆ ಇದು ಕೂಡ ಅಷ್ಟೇ ಕಿಟ್ಗೋಸ್ಕರ ತೊಗೊಂಡಿದ್ದು. ಇದನ್ನು ಕೂಡ ಓಪನ್ ಮಾಡ್ತೀನಿ ಇವಾಗ. ಸೊ ಹಿಂಗಿದೆ ಇದು ಪಿಲ್ಲೋ, ಕಿಡ್ಸ್ ಪಿಲ್ಲೋ ಇದು. ಆ್ಯಂಡ್ ಇದು ಬುಕ್ ಥರ ಇದೆ, ಈ ರೀತಿ ಇದೆ. ಇದರಲ್ಲಿ ಇಂಡಿಯಾ ಮ್ಯಾಪ್ ಕೂಡ ಇದೆ. ಆ್ಯಂಡ್ ಇಲ್ಲಿ ಕಿಡ್ ಕುಷನ್ ಅಂತ ಬರೆದಿದ್ದಾರೆ. ಇಲ್ಲಿ ಸರ್ ನೇಮು ಹಾಗೆ ಫಾದರ್ ಮದರ್ ಸ್ಕೂಲ್ ನೇಮ್ ಎಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಂಡ್ ಬುಕ್ ಓಪನ್ ಮಾಡೋಣ, ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಅವಳ ರೂಮಲ್ಲಿ ಬೆಡ್ಡಲ್ಲಿ ಇದನ್ನು ಇಡಬೇಕು ಅಂತ ತೊಗೊಂಡೆ, ಹಾಗೆ ಆಟ ಆಡ್ತಾಳೆ ಅಂಥೇಳಿ. ಅದಾದಮೇಲೆ ಹೀಗೆ ತೊಗೊಂಡು ಅಷ್ಟೇ, ಇದು ಕ್ಲೋಸ್ ಮಾಡೋದು. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ನೋಡಬೇಕು ಅವಳಿಗೆ ಹೆಂಗೆ ಇಷ್ಟ ಆಗುತ್ತಾ ಇಲ್ವಾ ಅಂತೇಳಿ. ಹ್ಯಾಂಗಿಂಗು ಇದು ಕೂಡ ನಾನು ರೂಮ್ಗೋಸ್ಕರ ಅಂತ ತೊಗೊಂಡಿದ್ದು. ಇದು ಕೂಡ ನಿಮಗೆ ಹಾಕಿ ತೋರಿಸ್ತೀನಿ, ಬನ್ನಿ ಹೇಗಿದೆ ಅಂತ, ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.
ಇದು ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ರೂಮು. ನನಗದಂತೂ ತುಂಬ ಇಷ್ಟ ಆಯಿತು ಇದು. ಆ್ಯಂಡ್ ನೆಕ್ಸ್ಟ್ ಇದು ಸ್ಟಡಿ ಟೇಬಲು. ಸೊ ಇಲ್ಲೇನ ಇದೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ಇಲ್ಲಿ ಸ್ಟಿಕ್ಕರ್ ಏನೋ ಕೊಟ್ಟಿದ್ದಾರೆ.
ಸೊ ಈ ರೀತಿ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಅದನ್ನು ತೆಗೆದ್ಬಿಟ್ಟು ಗೋಡೆಗೆ ಅಂಟಿಸೋದಷ್ಟೇ.
ಫಸ್ಟ್ ನಾವು ಅದನ್ನು ತೆಗೆದು ಅದಾದಮೇಲೆ
ನಾನು ಅಂದ್ಕೊಂಡಿದ್ದೆ ಹೆಂಗೆ ಅಂದರೆ ಅದರಲ್ಲಿ ಮೆನ್ಷನ್ ಮಾಡಿರಲಿಲ್ಲ ಯಾವ ರೀತಿ ಹಾಕೋದು ಎಲ್ಲ ಅಂತೇಳಿ. ಸೊ ನೋಡೋಣ, ಮೊಳೆ ಎಲ್ಲ ಹಾಕಬೇಕಾ ಏನು ಅಂತ ಗೊತ್ತಿರಲಿಲ್ಲ. ಸೊ ಅವ್ರು ಫೈನಲಿ ಈ ಥರ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಅದು ಇನ್ನೂ ಈಸಿ ಆಗುತ್ತೆ. ಬೇಕಾದರೆ ಅದನ್ನು ತೆಗಿಬೋದು ಕೂಡ, ಎಲ್ಲಿ ಬೇಕಾದ್ರೆ ಬೇರೆ ಕಡೆ ಹಾಕ್ಬೋದು. ಬಟ್ ಸ್ಟಿಕ್ಕರ್ ನಾವು ಬೇರೆ ಪರ್ಚೇಸ್ ಮಾಡಿ ನಾವು ಯೂಸ್ ಮಾಡ್ಬೋದು. ಅದೇ ಸ್ಟಿಕ್ಕರ್ ವರ್ಕ್ ಆಗೋಲ್ಲ, ಆಲ್ರೆಡಿ ಇವಾಗ ಹಾಕಿರ್ತೀವಲ್ಲ. ಸೊ ಇಷ್ಟು ಕೊಟ್ಟಿದ್ದಾರೆ. ಇನ್ನು ಇದು ಹೊರಗಡೆ ಹಾಲಲ್ಲಿ ಹಾಕಿದ್ದೀನಿ. ಇದು ರೂಮ್ ಈ ರೀತಿ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಬೋರ್ಡ್ ಕೂಡ ತೊಗೊಂಡಿದ್ವಲ್ಲ, ಸೊ ಹಾಗಾಗಿ ಅವಳ ರೂಮಲ್ಲೇ ಹಾಕಬೇಕು ಅಂತ ಅಂದ್ಕೊಂಡೆ. ಬಟ್ ಇದು ತುಂಬಾ ರೋಲ್ ಇತ್ತು. ಸೊ ಹಾಗಾಗಿ ಇನ್ನೊಬ್ಬರು ಹೆಲ್ಪ್ ಬೇಕು ಅಂತ ಹೇಳಿ ನನ್ನ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಗೋಡೆ ಗೀಚೋ ಬದಲು ಇಲ್ಲಿ ಬಂದು ಗೀಚ್ತಾಳೆ ಅಂತ ಅಷ್ಟೇ ಇಲ್ಲಿ ಹಾಕಿದ್ದು. ಮತ್ತು ಆಫ್ಕೋರ್ಸ್ ಕಲಿತಾಳೆ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್
ಆ್ಯಕ್ಚುಲಿ ಇದು ಯಾವುದು ಓಪನ್ ಮಾಡಿಲ್ಲ, ಹಾಗೆ ನಾನು ಫಸ್ಟು ಡಿಸೆಂಬರಲ್ಲಿ ಆರ್ಡ್ರ್ ಮಾಡಿದ್ದು. ಸೊ ಯಾವುದು ಆರ್ಡ್ರ್ ಮಾಡಿದ್ದೀನಿ ಅನ್ನೋದು ನೆನಪಿಲ್ಲ. ಇವಾಗ ಒಮ್ಮೆಗೆ ಎಲ್ಲನೂ ಓಪನ್ ಮಾಡಬೇಕು ಅಂಥೇಳಿ ಎಲ್ಲನೂ ಹೋಮ್ ಡೆಕೋರ್ ಐಟಮ್ಸೇ ತೊಗೊಂಡಿರೋದು. ಸೊ ನೋಡೋಣ ಒಂದೊಂದಾಗಿ ಏನೇನು ಅಂತ. ಸೊ ನನಗೆ ಹೋಮ್ ಡೆಕೋರ್ ಎಲ್ಲ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅವನ್ನೆಲ್ಲ ಐಟಮ್ಸ್ ತೊಗೊಂಡಿರ್ತೀನಿ. ಹೋಗಿ ಯಾವ ಥರ ಇದೆ ಇದು. ಸೊ ನೋಡಿ, ಇದು ಹೀಗಿದೆ. ಆ್ಯಕ್ಚುಲಿ ಇದು ಇಲ್ಲಿನೇ ಹಾಕಬೇಕು ಅಂತ ಹೇಳಿ ತೊಗೊಂಡಿದ್ದು. ಬಟ್ ಪಿಕ್ಚರಲ್ಲಿ ಇದು ತುಂಬ ಸ್ವಲ್ಪ ಡಾರ್ಕ್ ಆಗಿತ್ತು, ಇಲ್ಲಿ ತುಂಬಾ ಲೈಟ್ ಅನ್ನಿಸ್ತಾ ಇದೆ. ಬಟ್ ಓಕೆ, not bad, ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಐಟಮ್ ಬಂದುಬಿಟ್ಟು, ನೆಕ್ಸ್ಟ್ ಐಟಮ್ ಇದು ಕೂಡ ಅಷ್ಟೇ ಹೋಮ್ ಡೆಕೋರ್ ಎಲ್ಲನೂ ಸ್ವಲ್ಪ ಕಿಚನ್ಗೋಸ್ಕರ ಎಲ್ಲನೂ ತೊಗೊಂಡಿದ್ದೀನಿ ನಾನು, ಕಿಚನ್ ಸ್ವಲ್ಪ ಡೆಕೋರೇಟ್ ಮಾಡೋದಕ್ಕೆ ಅಂಥೇಳಿ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ ಹಾಕಿದ ಮೇಲೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ನನಗೆ ತುಂಬಾ ಇಷ್ಟ ಕಿಚನಲ್ಲಿ ಅಥವಾ ಗೋಡೆ ಮೇಲೆಲ್ಲ ಹಾಕೋದಕ್ಕೆ. ಬಟ್ ನನಗೆ ಎಲ್ಲಿನೂ ಅಂದರೆ ನಾನು ಎಲ್ಲಿನೂ ಕಾಣಿಸಿರಲಿಲ್ಲ. ಬಟ್ ಆನ್ಲೈನಲ್ಲಿ ನಾನು ಸರ್ಚ್ ಮಾಡಬೇಕಾದ್ರೆ ನೋಡಿದೆ. ಸೊ ನೋಡಿ, ಇದು ಕೂಡ ಅಷ್ಟೇ ಈ ರೀತಿ ಕಿಚನಲ್ಲಿ ಹಾಕೋಕ್ಕಂತಾನೆ ತೊಗೊಂಡಿದ್ದು. ಸ್ವಲ್ಪ ಕಿಚನ್ ಚೆನ್ನಾಗಿರಲಿ ಅಂತ ಹೇಳಿ. ನನಗೆ ನಮ್ಮ ಮನೇನ ತುಂಬ ನೀಟಾಗಿ ಇಟ್ಕೋಬೇಕು ಮತ್ತು ತುಂಬ ಡೆಕೋರೇಟಿವ್ ಆಗಿ ಇಟ್ಕೋಬೇಕು ಅಂತ ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಯಾವಾಗಲೂ ಆರ್ಗನೈಸ್ ಆಗಿ ಇಟ್ಟಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ಐಟಮ್, ಸೊ ಇದಂತೂ ನಾನು ಆಲ್ಮೋಸ್ಟ್ ತುಂಬ ಸತಿ ತರಿಸಿದ್ದೀನಿ ಆನ್ಲೈನಲ್ಲಿ. ಸೊ ಇನ್ನೊಂದು ಕಿಚನ್ಗೋಸ್ಕರ ಅಂತ ತೊಗೊಂಡಿದ್ದು. ಹಾಗೆ ಪ್ರೈಸ್ ಕೂಡ ಅಷ್ಟೇ, ಜಾಸ್ತಿ ಇರಲ್ಲ. ಇದು ನೀವೆಲ್ಲ ನೋಡಿರ್ತೀರ already, money plant. Next item, ಇದು ಕೂಡ ಅಷ್ಟೇ ಒಂದು ಕಾರ್ನರಲ್ಲಿ ಇಡಬೇಕು ಅಂತ ತೊಗೊಂಡಿದ್ದು.
Like a lighter from the ocean, I sail.
ಇಷ್ಟ ಆಯಿತು. ಮತ್ತು ನಾನು ಇನ್ನೊಂದು ಥರ ಪಾಟ್ ಬರುತ್ತೆ ನೋಡಿ, ತೆಂಗಿನ ಗಿಡದ ಥರ. ಸೊ ಆ ಥರ ತೊಗೋಬೇಕು ಅಂತ ಅಂದ್ಕೊಂಡೆ, ಬಟ್ ಸರ್ಚ್ ಮಾಡಿದೆ, ಸಿಗಲಿಲ್ಲ. ಸೊ ಲೋಕಲ್ ಸ್ಟೋರಲ್ಲಾದರೆ ಇದು ತುಂಬಾ ಕಾಸ್ಟ್ಲಿ. ನಾನು ಕೇಳಿಬಿಟ್ಟು ಅದಾದಮೇಲೆ ಆನ್ಲೈನ್ ಆರ್ಡ್ರ್ ಮಾಡಿದ್ದು. ಲೋಕಲ್ ಸ್ಟೋರಲ್ಲಿ 2,000, 3,000 ಈ ರೀತಿ ಎಲ್ಲ ಇದೆ. ಸೊ ನೀವು ಬೇಕಾದರೆ ಒಂದ್ಸತಿ ಚೆಕ್ ಮಾಡಿ. ನೀವು ಕೂಡ ಅಷ್ಟೇ, ಅಂದರೆ ಲೋಕಲ್ ಸ್ಟೋರಲ್ಲಿ ಅಷ್ಟೇ ಇರುತ್ತೆ. ಸೊ ಆನ್ಲೈನ್ ಸ್ವಲ್ಪ ಕಡಿಮೆ ಇದೆ. ಬಟ್ ಇದಕ್ಕೆ ಪಾಟ್ ಇದೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಇದಕ್ಕೆ ಪಾಟ್ ಇಲ್ಲ. ರಿವ್ಯೂಸಲ್ಲಿ ಕೂಡ ಇದಕ್ಕೆ ಪಾಟ್ ತೋರಿಸಿದ್ರು, ಮೇ ಬಿ ಓನ್ ಪಾಟ್ ಇರ್ಬೋದು. ಸೊ ನಾನಿವಾಗ ಇದಕ್ಕೊಂದು ಪಾಟ್ ಹುಡುಕಬೇಕು, ಆಮೇಲೆ ಸೆಟ್ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಕೂಡ ಅಷ್ಟೇ ವಾಲ್ ಸ್ಟಿಕ್ಕರ್ ತೊಗೊಂಡಿದ್ದೀನಿ ಗೋಡೆ ಹಾಕೋದಕ್ಕೆ ಅಂತ. ಇದು ಬೇಬಿ ರೂಮಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಈ ಒಂದು ವಾಲ್ ಸ್ಟಿಕ್ಕರ್ ತೊಗೊಂಡಿದ್ದೀನಿ.
ಅದ ಇದಕ್ಕೆ ಹಚ್ಚೋಣ.
ಸಾಕು ಅನ್ನೋದು ಇನ್ನೊಂದು.
ತಗೋ, ಇದೆಲ್ಲ ಇಲ್ಲ ಇಲ್ಲ ತಗೋ. ಇದನ್ನ ಹಚ್ಚ್ ಬಿಡಿ. ತಗೋ, ಇಲ್ಲ ಹಚ್ಚ್. ಅಲ್ಲೇ ಹಚ್ಚ್.
ಒಂದು ಐಟಮು ನಾನು ಶಿವ ಅಂದರೆ ಧೂಪ ಹಾಕೋದು ಬರುತ್ತಲ್ಲ, ಅದು ಕೂಡ ತೊಗೊಂಡಿದ್ದೀನಿ. ಅದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಸೊ ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ಅದು ಡಿಸೆಂಬರ್ ಅಂದರೆ ಸೋಮವಾರನೇ ಬಂತು. ಸೊ ಸೋಮವಾರ ಜನವರಿ 1 ಅವತ್ತೇ ಅದನ್ನು ಪೂಜೆ ಮಾಡಿ ದೇವ್ರ ಮನೇಲಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ತೋರಿಸ್ತೀನಿ, ಪೂಜಾ ವ್ಲಾಗ್ಸಲ್ಲೆಲ್ಲ ನಿಮಗೆ ತೋರಿಸ್ತೀನಿ. ನೀವು ಕೂಡ ಅದನ್ನು ಪರ್ಚೇಸ್ ಮಾಡಿ, ತುಂಬ ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching, bye. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಹಾಗೆ ನಾನು ನ್ಯೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅಫ್ಕೋರ್ಸ್ ನಾನು 2023ಯಲ್ಲಿ ಸ್ವಲ್ಪ ಅಂದರೆ ಕನ್ಸಿಸ್ಟೆನ್ಸಿ ಎಲ್ಲ ಮೇಂಟೈನ್ ಮಾಡಿಲ್ಲ ನಾನು. ಬಟ್ ಈ ಇಯರ್ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much, bye.